ಸರ್ಕಾರದಲ್ಲಿ 10 ವರ್ಷಗಳ ಕಾಲ ನಾವು ಸರ್ಕಾರ ನಡೆಸಿದ್ದೇವೆ. ನಾವು 10 ವರ್ಷಗಳ ಕಾಲದಲ್ಲಿ ಸರ್ಕಾರ ನಡೆಸೋರಲ್ಲಿ ಇಂಥ ಇಂಥ ಯೋಜನೆ.
ನಮ್ಮ ಕರ್ನಾಟಕದಲ್ಲಿ ಏನು ತೆರಿಗೆ ಬರ್ತಾ ಇದೆ, ಆ ತೆರಿಗೆಯಲ್ಲಿ ನಮಗೆ 10% ಕೂಡ ಕೊಡ್ತಾ ಇಲ್ಲ. ಈ ನಮ್ಮ ತೆರಿಗೆ ಎತ್ಕೊಂಡು ಹೋಗಿ ಬೇರೆ ಬೇರೆ ಸ್ಟೇಟ್ಗಳಿಗೆ ಕೊಡ್ತಾ ಇದ್ದಾರೆ. ಉದಾಹರಣೆಗೆ ನಿಮ್ಗೆಲ್ಲ ಗೊತ್ತಿದೆ, ಈ ನನ್ನ ಇದರಲ್ಲಿ ಪಾರ್ಲಿಮೆಂಟ್ನಲ್ಲಿ ಏನ್ ಸೆಷನ್ ಆಯ್ತು, ಅದರಲ್ಲಿ ಈ ಆಂಧ್ರದಲ್ಲಿ ಆಂಧ್ರಗೆ ಮತ್ತು ಬಿಹಾರ್ಗೆ ಕೊಟ್ಟಿದ್ದಾರೆ. ಯಾಕಂದ್ರೆ ಇವರಿಗೆ ದೇಶ ಉದ್ಧಾರ ಮಾಡಬೇಕು, ಸ್ಟೇಟ್ಸ್ ಉದ್ಧಾರ ಮಾಡಬೇಕು, ಜನಗಳಿಗೆ ಉದ್ಧಾರ ಮಾಡಬೇಕು ಅಂತ ಏನಿಲ್ಲ. ಇವ್ರು ಕುರ್ಸಿ ಮಾತ್ರ ಗಟ್ಟಿ ಮಾಡ್ಕೋಬೇಕು, ಇವ್ರು ಕುರ್ಸಿ ಭದ್ರವಾಗಿರ್ಬೇಕು, ಅಷ್ಟು ಮಾತ್ರ ಇವರಿಗೆ ಅವ್ರ ಕಾಣಿಕೆ ಇದೆ. ಬೇರೆ ಡೆವಲಪ್ಮೆಂಟ್ ಮಾಡಬೇಕು, ಜನಗಳಿಗೆ ಉದ್ಧಾರಕ ಮಾಡಬೇಕು ಅಂತ ಅದು ಏನು ಅವ್ರಿಗೆ ಮನಸ್ಸಿನಲ್ಲಿ ಕೂಡ ಇಲ್ಲ. ಉದಾಹರಣೆಗೆ ಇವಾಗ ನೋಡಿ, ನಮ್ಮ ಸ್ನೇಹಿತರು ಆವಾಗಲೇ ಹೇಳಿದ್ರು, ರೈಲೆಲ್ಲ ಸೇಲ್ ಮಾಡಿಬಿಟ್ರು, ಒಳ್ಳೆ ಒಳ್ಳೆ ಕಂಪ್ನಿಗಳನ್ನ ಸೇಲ್ ಮಾಡಿಬಿಟ್ರು, ಫ್ಲೈಟ್ಸ್ ಎಲ್ಲ ಸೇಲ್ ಮಾಡಿಬಿಟ್ರು, BSNL sale ಮಾಡಿಬಿಟ್ರು, ಆಮೇಲೆ ಶಿಪ್ಪಿಂಗ್ ಇದು ಯಾರ್ಡ್ಸ್ ಎಲ್ಲ ಸೇಲ್ ಮಾಡಿಬಿಟ್ರು. ಏನ್ ನಮ್ಮ ದೇಶಕ್ಕೆ ಏನ್ ಇನ್ಕಮ್ ಆಗ್ತಾ ಇತ್ತು ಅದೆಲ್ಲ ಸೇಲ್ ಮಾಡ್ರು. ಇವಾಗ ಏನಿದೆ? ಏನಿಲ್ಲ, ಜೀರೋ ಆಗಿದ್ದೀವಿ ನಾವು. ಆಗ್ಲೇ ಇದು ಇವ್ರ ಪಾಲಿಸಿ ಏನಿದೆ ಅಂದ್ರೆ, ದೇಶಕ್ಕೆ ಉದ್ಧಾರ ಆಗಬೇಕು, ಮುಂದೆ ಮುಂದೆ ನಾವು ತಕೊಂಡು ಹೋಗ್ಬೇಕು, ಜನಗಳಿಗೆ ಉದ್ಧಾರ ಮಾಡ್ಬೇಕು ಅಂತ ಏನಿಲ್ಲ. ಇವ್ರ ಉದ್ಧಾರ ಏನಂದ್ರೆ ಬರೀ ನಾವು ರೂಲಿಂಗ್ ಮಾಡ್ಬೇಕು, ಇಲ್ಲಿ ದೇಶದಲ್ಲಿ ಹಿಂದೂ ಮುಸ್ಲಿಂ ಅಂತ ಹೇಳ್ಬಿಟ್ಟು ಬರೀ ಅದು ಮಾತ್ರ ತೋರಿಸ್ತಾರೆ ಅಷ್ಟೇ. ಇವ್ರು ಏನಂದ್ರೆ ಯಾರನ್ನ ತಿಂತಾ ಇದ್ರೆ ಇವಾಗ ಅವ್ರು ಏನ್ ತಿಂತಾ ಇದ್ದಾರೆ, ಅವ್ರು ಏನ್ ಹೆಂಗ್ ಮಲಗ್ತಾ ಇದ್ದಾರೆ, ಅವ್ರು ಏನ್ ಪೂಜೆ ಮಾಡ್ತಾ ಇದ್ದಾರೆ, ಬರೀ ಅಷ್ಟು ಮಾತ್ರನೇ ಇವ್ರು ನೋಡ್ತಾ ಇದ್ದಾರೆ. ಇವ್ರ ಜನರ ಕಷ್ಟ ಸುಖ ಏನ್ ನೋಡ್ತಾ ಇಲ್ಲ. ಅದಕ್ಕಾಗಿ ನಾವೆಲ್ಲ ಇವತ್ತು ನಮ್ಮ ಕಾಂಗ್ರೆಸ್ ಪಾರ್ಟಿನಿಂದ ಒಂದು ದೇಶ ಎಲ್ಲ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಈ ತರ ಮುಂದೆ ಆಗ್ಬಾರ್ದು ಅಂತ, ನಮ್ಮ ತೆರಿಗೆ ನಮ್ಗೆ ಬರಬೇಕು, ನಾವು ಏನ್ ಡೆವಲಪ್ಮೆಂಟ್ಸ್ ಇದೆ ಕರ್ನಾಟಕದಲ್ಲಿ ನಾವೆಲ್ಲ ಮಾಡ್ಬೇಕಂತ ಹೇಳ್ಬಿಟ್ಟು ಇವತ್ತು ನಾವು ಎಲ್ಲ ಇಲ್ಲಿ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದೀನಿ. ಈ ನಮ್ಮ ಪಾರ್ಟಿಯವರು ನಮ್ಗೆಲ್ಲ ಇಲ್ಲಿ ಕರೆದು ಎರಡು ಮಾತು ಹೇಳೋದಕ್ಕೆ ಅವಕಾಶ ಕೊಟ್ಟರು. ಎಲ್ಲ ತಾವು ಎಲ್ಲರಿಗೆ ನಾವು ಈ ವಂದನೆಗಳು ಹೇಳ್ತೀನಿ.